ನಮಸ್ಕಾರ, Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಭಾನುವಾರದ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಸ್ವಲ್ಪ ಮಟ್ಟಿಗೆ ಆರೋಗ್ಯ ಸುಧಾರಿಸಿದೆ. ಇವತ್ತು ಒಂದು ಬೀಗ್ರೂಟ ಇದೆ. ನಮ್ಮ ಮನೆಯವರು ನಾನು ಹೋಗಿ ಬರ್ತೀವಿ. ನಾನ್ ವೆಜ್ ಬೀಗ್ರೂಟ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಆದರೆ ನಾವು ಸಂಡೇ ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ. ನಮ್ಮ ಮನೆ ದೇವ್ರ ವಾರ. ನಮ್ಮ ಮನೆಯವರು ನಾನು ಹೋಗ್ತಾ ಇದ್ದೀವಿ. ಏಕೆಂದರೆ ಮದುವೆ ಕರೆದು ಇನ್ವಿಟೇಷನ್ ಬಂದು ಮನೆಗೆ ಕೊಟ್ಟು ಹೋಗಿದ್ರು. ಮದುವೆಗೆ ಅಟೆಂಡ್ ಮಾಡೋದಕ್ಕಾಗಿಲ್ಲ. ಬೀಗ್ರೂಟ ಬಂದು ಮೈಸೂರಲ್ಲೇ ಇರೋದ್ರಿಂದ ಹೋಗಿ ಮುಖ ತೋರಿಸಿ ವೆಜ್ ರೆಸಿಪಿ ಅಂತೂ ಖಂಡಿತ ಇರುತ್ತೆ, ಊಟ ಮುಗಿಸ್ಕೊಂಡು ಬರ್ತೀವಿ. ಜೊತೆಗೆ ಇವತ್ತು ಕೆಲಸ ಸ್ವಲ್ಪ ಲೇಟಾಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಗೌರಮ್ಮ ಲಾಂಗ್ ಲೀವ್ ತೊಗೊಂಬಿಟ್ಟಿದ್ದಾರೆ. ಗೌರಮ್ಮ ಬರ್ತಾ ಇಲ್ಲ. ಮತ್ತೊಬ್ಬರು ನಮ್ಮ ಮನೆಗೆ ಹೊಸ ಅತಿಥಿ ಬಂದಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಆ ವಿಡಿಯೋನೂ ಕೂಡ ತೋರಿಸ್ತೀನಿ, ಯಾರು ನಮ್ಮ ಮನೆ ಕೆಲಸನ ಮಾಡ್ತಾ ಇದ್ದಾರೆ ಅಂತ ಹೇಳಿ ತೋರಿಸ್ತೀನಿ. ತೋರಿಸಿ ನಂತರ ಬೀಗ್ರೂಟ ಎಲ್ಲ ಮುಗಿಸ್ಕೊ ಬರ್ತೀನಿ. ಮುಗಿಸ್ಕೊಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ. ನಾನು ಅಲ್ಲಿ ಕ್ಲಿಪ್ಪಿಂಗ್ಸ್ ಯಾವುದೂ ತೊಗೊಳೋದಕ್ಕೆ ಹೋಗಲ್ಲ. ನಾನು ಯಾವುದೇ ಮೊಬೈಲ್ ಪ್ಯಾಡ್ ಕೂಡ ಯಾವುದೂ ತೊಗೊಂಡು ಹೋಗಲ್ಲ. ಹಾಗೆ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ ಇಷ್ಟೇ. ಬೀಗ್ರೂಟ ಆಗಿರೋದ್ರಿಂದ ಸಿಂಪಲ್ ಸ್ಯಾರಿಯೊಂದಿಗೆ ಹೋಗಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಈ ಒಂದು ಸಿಂಪಲ್ ಸ್ಯಾರಿ ಅಂತ ಹೇಳಿ ನನಗೆ ತಿಳಿಸಿ. ಗ್ರ್ಯಾಂಡ್ ಏನು ಖಂಡಿತ ಇಲ್ಲ, ಸಾಕು. ಮತ್ತು ನನಗೆ ಥ್ರೋಟ್ ಇನ್ಫೆಕ್ಷನ್ ಇರೋದ್ರಿಂದ ಸ್ವಲ್ಪ ನನಗೆ ಸುಸ್ತಿದೆ. ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇದ್ದೀನಿ. ನಿನ್ನೆ, ಇವತ್ತು, ನಾಳೆ ತ್ರೀ ಡೇಸ್ ಇದೆ. ಸುಸ್ತಾಗುತ್ತೆ, ತುಂಬ ಟಯರ್ಡ್ ಅಂತ ಅನಿಸುತ್ತೆ. ಥ್ರೋಟ್ ಇನ್ಫೆಕ್ಷನ್ ನನಗೆ ಈಗಲ್ಲ, ನಾನು ಚಿಕ್ಕವಳಿಂದಾಗಿಂದನೂ ಕೂಡ ನನಗೆ ಬಹಳ ಹಿಂಸೆ ಕೊಡುವಂಥದ್ದು ಥ್ರೋಟ್ ಇನ್ಫೆಕ್ಷನ್. ಜೊತೆಗೆ ಥೈರಾಯ್ಡ್ ಇರೋದ್ರಿಂದ ಬೇಗ ಎಫೆಕ್ಟಿವ್ ಆಗಿ ನನಗೆ ನೋವು ಕೊಡುತ್ತೆ ಆ ಪ್ಲೇಸ್. ಈ ಗಂಟಲು ಇದೆಯಲ್ಲ ಈ ಜಾಗ, ನನಗೆ ನೋವು ಬಂದರೆ ಜಾಸ್ತಿ. ನಮ್ಮದು ಕೊಡಗಿಗೆ ಹತ್ರ ನೋಡಿ, ಈ ಮಂಜು ಬೀಳೋ ಸಮಯದಲ್ಲೆಲ್ಲ ತುಂಬ ಪೇನ್ ಬರ್ತಾಯಿತ್ತು. ನಮ್ಮ ತಂದೆ ಅಂದರೆ ನನ್ನಪ್ಪ, ಅವ್ರಿಗೆ ನೋವು ಬಂದಷ್ಟು ಕಷ್ಟಪಡ್ತಾಯಿದ್ರು ಅಪ್ಪ. ನನಗೆ ಅವರ ಕೈಯಿಂದ ಸ್ಪರ್ಶ ಮಾಡಿ ಚೆನ್ನಾಗಿ ವಿಕ್ಸ್ ಎಲ್ಲ ಹಚ್ಚಿ ಮಸಾಜ್ ಮಾಡ್ತಾಯಿದ್ರು. ಅವೆಲ್ಲ ನೆನಪು ಬರುತ್ತೆ. ನಮ್ಮಪ್ಪನ ಕೈಗುಣ ತುಂಬ ತುಂಬಾ ಎಫೆಕ್ಟಿವ್ ಆಗಿತ್ತು. ಹೇಳೋರಪ್ಪ, ನಾನು ಬೆಳಗ್ಗೆನೇ ಗಂಟ್ಲು ನೋವು ಬಂದು ಸ್ವಲ್ಪ ನರಳುತ್ತಾ ಇದ್ದರೆ ವಿಕ್ಸ್ ಬರ್ತಿತ್ತು ಅವಾಗ. ಅದನ್ನು ಚೆನ್ನಾಗಿ ಇಲ್ಲಿಗೆ ಹಚ್ಬಿಟ್ಟು ತಲೆಗೆಲ್ಲ ಹಚ್ಚಿ, ನಾನು ಇವಾಗ ಹೋಗಿ ರೋಡ್ ಕಡೆ ಹೋಗಿ ಬರ್ತೀನಿ ಮಗಳೇ, ನಾನು ಬರೋಷ್ಟೊತ್ತಿಗೆ ನೀನು ಹುಷಾರಾಗಿರ್ತೀಯ ಅಂತ ಹೇಳಿ ಚೆನ್ನಾಗಿ ಅವರ ಕೈಯ ಸ್ಪರ್ಶದಿಂದ ಉಜ್ಜಿ ನನಗೆ ಮಸಾಜ್ ಮಾಡ್ತಾಯಿದ್ರು. ಹಾಗೆ ಆಗ್ತಾಯಿತ್ತು, ತುಂಬ ಬೇಗ ನಾನು ಹುಷಾರಾಗ್ತಾ ಇದ್ದೆ. ಅದೆಲ್ಲ ನೆನಪು ಬರುತ್ತೆ. ಈ ಗಂಟಲು ನೋವು ಅಂದರೆ ನನಗೆ ಆವಾಗಲಿಂದನೂ ಇಲ್ಲಿವರೆಗೂ ಕೂಡ ಅದೇ ಪೇನ್ ನನಗೆ ಖಂಡಿತ ಅವಾಗವಾಗ ಬಂದ್ರಂತೂ ತುಂಬಾ ಹಿಂಸೆ ಕೊಡುವಂಥದ್ದು. ಸ್ವಲ್ಪ ಪರವಾಗಿಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತಾ ಇರೋದ್ರಿಂದ. ಬನ್ನಿ ಹೋಗಿ ಬರೋಣ. ಹೋಗಿ ಬಂದು ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಗೌರಮ್ಮ ಇವಾಗ ಕೆಲಸಕ್ಕೆ ಬರ್ತಾಯಿಲ್ಲ, ಹೊಸ ಅತಿಥಿ ಅಂತ ಹೇಳಿದೆ ನಮ್ಮ ಮನೆಗೆ ಇವಾಗ ನೋಡ್ತಾ ಇದ್ದೀರಾ. ಈತನ ಹೆಸರು ಮಹದೇವ ಅಂತ ಹೇಳಿ, ಮಾತು ಬರಲ್ಲ, ಆದರೆ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡುವಂತಹ ಒಬ್ಬ ಹುಡುಗ ಅಂತ ಹೇಳ್ಬಹುದು. ಇವಾಗ ನಮ್ಮ ಮನೆ ಕೆಲಸನ ಮಾಡ್ಕೊಂಡು ಹೋಗ್ತಾ ಇರುವಂತಹ ಮಾತು ಬಾರದ ಮಹಾದೇವ ಅಂತ ಹೇಳ್ಬಹುದು. ತುಂಬ ಅಚ್ಚುಕಟ್ಟಾಗಿ ಕೆಲಸನ ನೀಟಾಗಿ ಮಾಡ್ತಾನೆ, ಮುಗ್ಧತೆ ಇದೆ. ನೋಡೋಣ, ಮುಂದೆ ಹೋಗ್ತಾ ವಿಡಿಯೋದಲ್ಲಿ ತೋರಿಸುವಂಥದ್ದನ್ನು ಖಂಡಿತ ಮಾಡ್ತೀನಿ. ಎಲ್ಲ ಕೆಲಸ ಎಲ್ಲ ಮುಗಿಸಿ ನೋಡಿ, ಪಾತ್ರೆ ತೊಳೆದಾಗಿ ಮನೆಯೆಲ್ಲ ಒರೆಸಿ ಬಾಗಿಲೆಲ್ಲ ಒರೆಸಿ ಮಾಡಿಕೊಡ್ತಾನೆ ಹುಡುಗ. ತುಂಬ ನೀಟಾಗಿ, ಹಾಗೆ ಅಬ್ಸರ್ವ್ ಮಾಡದೆ ಹೇಗೆ ಮಾಡಬಹುದು ಅಂತ ಹೇಳಿ ತುಂಬ ನೀಟಾಗಿ ಕೆಲಸನ ಮಾಡೋದ್ರಿಂದ ತುಂಬ ಖುಷಿ ಅಂತ ಕೂಡ ಅನ್ನಿಸ್ತು. ಇಂಥ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡೋದು ನಮ್ಮೆಲ್ಲರ ಕರ್ತವ್ಯ ಅಂತ ಕೂಡ ಅನಿಸುತ್ತಲ್ವ. ನೋಡ್ತಾ ಇದ್ದೀರಾ, ತುಂಬ ಚುರುಕಾಗಿ ಕೆಲಸನ ಮಾಡುವಂತಹ ಒಬ್ಬ ಹುಡುಗ ಅಂತ ಹೇಳ್ಬಹುದು. ಸಂಧಿ ಗುಂದಿ ಆಗಲಿ, ಸೋಫಾ ಸೆಟ್ ಆಗಲಿ, ಯಾವುದೇ ಒಂದು ಟೀಪಾಯ್ ಕೆಳಗಡೆ ಎಲ್ಲ ಅಷ್ಟೇ ನೀಟಾಗಿ ಎಲ್ಲ ಕೆಲಸ ಮಾಡ್ತಾನೆ. ಕೆಲವನ್ನ ಅರ್ಥ ಆಗಿಲ್ಲ ಅಂತ ಹೇಳಿ ಬರೆದು ತೋರಿಸುವಂಥದ್ದನ್ನು ಮಾಡ್ತಾನೆ ಹುಡುಗ. ಎಸ್ ಎಸ್ ಎಲ್ ಸಿವರೆಗೂ ಕೂಡ ಓದಿರೋದ್ರಿಂದ ಬರವಣಿಗೆ ಮೂಲಕ ನಮಗೆ ಅರ್ಥ ಮಾಡಿಸುವಂಥದ್ದು, ನಾವು ಬರವಣಿಗೆ ಮೂಲಕ ಕೂಡ ಬರೆದ್ರೂ ಕೂಡ ಆತನಿಗೆ ಅರ್ಥ ಆಗುತ್ತೆ. ಬೀಗರೂಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ನಮ್ಮ ಮನೆಯವರು ನಾನು ಕೂಡ ಬಂದ್ವಿ. ಅಮೋಘ್ ಮನೆಯಲ್ಲಿದ್ದ, ಸುಪ್ರೀತ್ ಅವನು ಕೂಡ ಒಂದು ಫ್ರೆಂಡ್ಸ್ ಮದುವೆ ಅಂತ ಹೇಳಿ ಹೊರಗಡೆ ಹೋಗಿದ್ದರಿಂದ ಅವನಿರಲಿಲ್ಲ. ಅಮೋಘ್ ಊಟ ಕೂಡ ಏನು ಮಾಡಿರಲಿಲ್ಲ, ರಸಮು ರೈಸು ಕೂಡ ಇದ್ದರೂ ಊಟ ಮಾಡಿರಲಿಲ್ಲ. ನಾನು ಬಂದ ಮೇಲೆ ಅವನಿಗೆ ಮೊಸರನ್ನ ಬೇಕು ಅಂತ ಹೇಳ್ದ. ಮಧ್ಯಾಹ್ನ ಈರುಳ್ಳಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮೊಸರನ್ನ ಕಲಿಸ್ಕೊಡೋಣ, ಜೊತೆಗೆ ಸೈಡ್ಸ್ ನೆಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಬೋಟಿ ಬೇಕು ಅಂತ ಹೇಳ್ದ. ಅದಕ್ಕೋಸ್ಕರ ಎಣ್ಣೆನ ಇಟ್ಟಿದ್ದೀನಿ, ಬೋಟಿ ಹಾಕ್ಕೊಡೋಣ ಅಂತ ಹೇಳಿ ಸಣ್ಣದಾಗಿ ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿನೂ ಕೂಡ ಹಚ್ಚಿಟ್ಕೊಂಡಿದ್ದೀನಿ, ರೈಸನ್ನು ಕೂಡ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಮೊಸರನ್ನ ಕಲಸಿ ಬೋಟಿನ ಸೈಡ್ಗೆ ಹಾಕಿ ಕೊಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ನೀವು ಗಮನಿಸ್ತಾ ಇದ್ದೀರಾ. ಮಧ್ಯಾಹ್ನ ಸಮಯ, ಈಗಿನ ಬಿಸಿಲಿಗೆ ಮೊಸರನ್ನ ತುಂಬಾ ತಂಪು ಅನಿಸುತ್ತೆ, ಮತ್ತು ಹಿತ ಕೂಡ ಅನಿಸುತ್ತೆ ದೇಹಕ್ಕೆ. ತುಂಬ ಉಷ್ಣಾಂಶ ಇರೋದ್ರಿಂದ ಆದಷ್ಟು ಅನ್ನನ ಬಿಸಿ ಅನ್ನಕ್ಕೆ ಮೊಸರು ಹಾಕ್ಕೊಳ್ಳೋದು. ಈಗ ಆರಿರೋ ಅನ್ನ ಆಗಿರೋದ್ರಿಂದ ಬೆಳಗ್ಗೆನೇ ಮಾಡಿಟ್ಟಿದ್ದೆ. ಮೊಸರು, ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬಿಟ್ಟು ತೆಳ್ಳಗೆನೇ ಇರಲಿ, ಸ್ವಲ್ಪ ರುಚಿ ನೋಡ್ಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಒಗ್ಗರಣೆ ಕೂಡ ಹಾಕೋಬೋದು, ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಬೋದು. ನಾನು ಒಗ್ಗರಣೆ ಏನೂ ಹಾಕಿಲ್ಲ. ಹಾಗೆ ಸಣ್ಣದಾಗಿ ಈರುಳ್ಳಿ ಹಚ್ಚಿ ಕೊತ್ತಂಬರಿ ಸೊಪ್ಪನ್ನ ಹಚ್ಚಿ ಹಾಕಿದ್ದೀನಿ. ಮೊಸರು ಸ್ವಲ್ಪ ತೆಳ್ಳಗೆ ಹಾಕಿ ಕಲಸ್ಕೊಟ್ಟಿದ್ದೀನಿ, ನೋಡ್ತಾ ಇದ್ದೀರಾ. ಜೊತೆಗೆ ಬೋಟಿ ನೆಂಚ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅವನು ಕೊಟ್ಟು ಅಷ್ಟೊತ್ತಿಗೆ ನಾಲ್ಕರಿಂದ ನಾಲ್ಕೂವರೆ ಆಗಿತ್ತು. ನಾವು ಕೂಡ ಕಾಫಿ ಕುಡಿದು ಬಿಡೋಣ ಅಂತ ಹೇಳಿ ಹಾಲನ್ನು ಬಿಸಿಗೆ ಇಡ್ತಾಯಿದ್ದೀನಿ.
ಟೀ ಬೇಡ ಅಂತ ಹೇಳಿ, ಶೀತ ಆಗಿರೋದ್ರಿಂದ ಟೀ ಕುಡಿಯೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿ ಬಿಸಿ ಬಿಸಿ ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿನ ಮಾಡ್ಕೊಳ್ಳೋಣ ಅಂತ ಹೇಳಿ, ಅದರಲ್ಲೂ ಬೆಲ್ಲದ ಕಾಫಿ, ಆದಷ್ಟು ಶುಗರ್ನ ಕಡಿಮೆ ಉಪಯೋಗಿಸೋದ್ರಿಂದ ನಾನು ಬೆಲ್ಲನ ಉಪಯೋಗಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರ್ ಇದು. ಒಂದು ಮೂರು ಸ್ಪೂನು ನಾನು ಬೆಲ್ಲದ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡೂವರೆ ಸ್ಪೂನು ನಾನು ಲಿವಿಸ್ಟಾ ಕಾಫಿ ಪೌಡ್ರನ್ನ ಹಾಕಿದ್ದೀನಿ. ತುಂಬ ಸ್ಟ್ರಾಂಗಾಗಿ ತುಂಬ ಚೆನ್ನಾಗಿರುತ್ತೆ. ಸ್ಟ್ರಾಂಗ್ ಆಗಲಿ ಫ್ಲೇವರ್ ಆಗಲಿ ಲಿವಿಸ್ಟಾ ಕಾಫಿ ಪೌಡ್ರು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಲು ಕುದಿ ಬರ್ತಾ ಇದೆ. ಚೆನ್ನಾಗಿ ಕುದ್ದಾದಮೇಲೆ ನಾನು ಕಾಫಿ ಕಾಫಿ ಪೌಡ್ರು ಮತ್ತು ಏನು ಬೆಲ್ಲದ ಪೌಡ್ರ್ ಹಾಕಿದ್ದೀನಿ, ಅದಕ್ಕೆ ಮಿಕ್ಸ್ ಮಾಡುವಂಥದ್ದನ್ನು ಮಾಡ್ತೀನಿ. ಶೀತ ಆಗಿರುತ್ತೆ, ಗಂಟ್ಲು ನೋವಿದ್ದಾಗ ಟೀಗಿಂತ ಕಾಫಿ ತುಂಬಾ ಬೆಟರ್ ಅಂತ ಹೇಳಬಹುದು. ನೋಡ್ತಾ ಇದ್ದೀರಾ, ವಿಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಕಾಣಿಸಿಲ್ಲ ಅಂದರೂ ಕೂಡ ಸ್ಟ್ರಾಂಗಾಗಿ ಕಲರ ಕಾಣಿಸ್ತಾ ಇದೆ. ಕಾಫಿ ಚೆಂದ ಇತ್ತು, ತುಂಬಾ ಚೆನ್ನಾಗಿತ್ತು. ಬೆಲ್ಲದ ಕಾಫಿ ಅಲ್ವಾ, ತುಂಬ ರುಚಿಯಾಗೂ ಕೂಡ ಇರುತ್ತೆ ಅಂತ ಹೇಳಬಹುದು. ಐದು ಗಂಟೆ ಆರು ಗಂಟೆ ಆದರೂ ಕೂಡ ಬಿಸಿಲಂತೂ ತುಂಬಾ ಇರುತ್ತೆ, ಸೆಕೆ ಅಂತೂ ಕೂಡ ತುಂಬ ಇರುತ್ತೆ. ಹಾಗೆ ಹೊರಗಡೆ ಒಂದು ಐದು ನಿಮಿಷ ನಿಂತ್ಕೊಂಡು ಕಾಫಿ ಕುಡಿಯೋಣ, ಮೈಂಡ್ ರಿಫ್ರೆಶ್ ಆಗುತ್ತೆ. ಗಾಳಿ ತಣ್ಣಗೆ ಬೀಸ್ತಾ ಇರುತ್ತೆ. ಒಳಗಡೆನೇ ಇದ್ದು ಆದಷ್ಟು ಟಿ ವಿ ಮುಂದೆ ಕೂತ್ಕೊಂಡಿರ್ತೀವಿ, ಅದನ್ನೆಲ್ಲ ಮೈಂಡು ಸ್ವಲ್ಪ ನಮ್ಮ ಮೈಂಡು ಸ್ವಲ್ಪ ರಿಫ್ರೆಶ್ ಆಗಬೇಕು ಅಂದರೆ ಹೊರಗಡೆ ಗಾಳಿನ ನಾವು ತಗೊಳ್ಳೋದ್ರಿಂದ ಮೈಂಡ್ ಚೆನ್ನಾಗಿರುತ್ತೆ ಅಂತ ಹೇಳಿ ಕಾಫಿನ ರೆಡಿ ಮಾಡ್ಕೊಂಡು ಬಂದೆ. ನಮ್ಮ ಮನೆಯವ್ರು ಟಿ ವಿ ನೋಡ್ಕೊಂಡು ಕೂತಿದ್ರು. ಹೊರ್ಗಡೆ ಕುಡಿಯೋಣ ಕಾಫಿನ ಅಂತ ಹೇಳಿ ಹೊರ್ಗಡೆ ಕಾಫಿನ ಕುಡಿದು ಬರೋಣ ಅಂತ ಹೇಳಿ ತಗೊಂಡು ಹೋಗ್ತಾ ಇದ್ದೀನಿ. ಒಂದು ದಿನ ಕಳೆದೇ ಹೋಯಿತು ನೋಡಿ. ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿದ್ವಿ, ಸ್ವಲ್ಪ ಹೊತ್ತು ಹೀಗೆ ಟೈಮ್ ಪಾಸ್ ಆಯಿತು. ಒಂದು ದಿನ ಇಡೀ ದಿನನೇ ಕಳೆದೋಯ್ತೇನಪ್ಪ ಇಷ್ಟು ಬೇಗ ಅಂತ ಕೂಡ ಅನಿಸುತ್ತೆ. ಇವತ್ತಿನ ವಿಡಿಯೋ ಬಗ್ಗೆ ನೀವು ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ನಿಮ್ಮೆಲ್ಲರ ಲೈಕು ಮತ್ತು ಸಬ್ಸ್ಕ್ರೈಬ್ ನನಗೆ ಸ್ಫೂರ್ತಿ ತಂದುಕೊಡುತ್ತೆ. ಒಳ್ಳೆ ಕಂಟೆಂಟ್ಗಳನ್ನು ಕೂಡ ನಿಮ್ಮ ರಿಕ್ವೆಸ್ಟ್ ಮೇರೆಗೆ ತರುವಂಥದ್ದನ್ನು ಕೂಡ ಮಾಡ್ತೀನಿ. ನಮ್ಮ ಮನೆಯವರು ಕಾಫಿ ಜೊತೆಗೆ ಬಿಸ್ಕೆಟ್ ಕೂಡ ಇತ್ತು, ಚಸ್ಕಾ ಮಸ್ಕಾ ಮತ್ತು ಇನ್ನೊಂದು ಬಿಸ್ಕೆಟ್ ಯಾವುದಿದ್ದಿದ್ದು
ಗುಡ್ಡೆ.
ಓರಿಯೋ ಇತ್ತು, ಮತ್ತು ಚಸ್ಕಾ ಮಸ್ಕಾ ಇತ್ತು. ಹಾಗೆ ಕಾಫಿ ಜೊತೆಗೆ ಒಂದೆರಡು ಬಿಸ್ಕೆಟನ್ನು ತಿಂದು ಕಾಫಿನ ಕುಡಿತಾ ಇರುವಂಥದ್ದು ನೋಡ್ತಾ ಇದ್ದೀರಾ. ಸಮಯ ಬಂದು ಆರು ಆರೂವರೆ ಆಗಿತ್ತು. ಸ್ವಲ್ಪ ಬೆಳಕು ಇದೆ ಇನ್ನೂ ಕೂಡ, ಬಿಸಿಲು ಅನ್ನಿಸ್ತಿತ್ತು. ಬಿಸಿಲು ಸೂರ್ಯ ಇಲ್ಲ ಅಂದರೂ ಕೂಡ ಒಂಥರ ಶಾಖ ಅನ್ನಿಸ್ತಿತ್ತು, ಉಷ್ಣಾಂಶ ಇದೆಯಪ್ಪ ಇನ್ನೂ ಅಂತ ಕೂಡ ಅನ್ನಿಸ್ತಾ ಇತ್ತು. ಗೋಧೂಳಿ ಸಮಯ ಅಲ್ವಾ ನೋಡಿ, ಗೋಗಳಿಗೆ ಅವರು ಫುಡ್ಡನ್ನು ಕೊಟ್ಟಿದ್ದಾರೆ, ಕಾಣಿಸ್ತಾ ಇದೆ. ಸಂಜೆ ಸಮಯ ವಾತಾವರಣ ಒಂಥರ ಗ್ರಾಮೀಣ ಸೊಗಡನ್ನು ನೆನಪು ಮಾಡುವಂತಹ ವಾತಾವರಣ ಇದು ಅಂತ ಕೂಡ ಹೇಳಬಹುದು.
ಇವತ್ತಿನ ವಿಡಿಯೋ ಬಗ್ಗೆ ನೀವು ತಿಳಿಸ್ಬೇಕು, ಹೇಗಿತ್ತು ಏನು ಅಂತ. ಸಿಂಪಲ್ ಡೇ ರೊಟೀನ್ ಬಗ್ಗೆ, ನನ್ನ ದಿನಚರಿ ಸಿಂಪಲ್ಲಾಗಿ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ನಾನು ಮಾಡ್ತಾ ಹೋಗ್ತೀನಿ. ಏನು ಅನ್ನಿಸ್ತಾ ಇದೆ ಅನ್ನೋದನ್ನು ತಪ್ಪದೆ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗ್ತಾ ಇದೆ, ಇನ್ನು ನಿಮ್ಗೆ ಯಾವ ರೀತಿ ಕಂಟೆಂಟ್ ಬೇಕು, ಯಾವ ರೀತಿ ವಿಡಿಯೋಗಳನ್ನ ತರಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ, ಮುಂದಿನ ಲಾಗೊಂದಿಗೆ, ಅಂದರೆ ನನ್ನ ಲೈಫ್ ಸ್ಟೈಲೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ತುಳಸಿ ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇದ್ದೀರಾ. ಬಿಸಿಲಿದೆ, ಬಿಸಿಲು ಎಲ್ಲಿ ಬರುತ್ತೋ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.